ಅಕ್ಕಿ ರಾಶಿ ಪೂಜೆ ಎಲ್ಲ ಆಯಿತು. ನೆಕ್ಸ್ಟು ಅರಿಶಿನ ಶಾಸ್ತ್ರಕ್ಕೆ ಅರಿಶಿನ ರೆಡಿ ಮಾಡಿದ್ದೀನಿ ನೋಡಿ. ನನ್ನ ಮಗಳು ಅವ್ರ ಅಜ್ಜಿ ತಂದಿರೋ ಸೀರೆನ ಉಟ್ಕೊಂಡು ಬಲಗಾಲಿಟ್ಟು ಹಸೆ ಮಣೆ ಮೇಲೆ ಕೂತ್ಕೋತಾ ಇದ್ದಾಳೆ. ಮೊದಲಿಗೆ ನನ್ನ ತಮ್ಮನ ಹೆಂಡತಿ ಅರಿಶಿನ ಹಚ್ಚುತ್ತಾ ಇದ್ದಾರೆ. ಫುಲ್ಲು ಮೊಣಕಾಲಿಂದ ಪಾದದವರೆಗೂ ಅರಿಶಿನ ಹಚ್ಬೇಕಂತೆ. ಅಜ್ಜಿ ಮತ್ತು ಅತ್ತೆ ಕುತ್ಕೊಂಡು ಎಲ್ಲ ಹೇಳ್ಕೊಡ್ತಾ ಇದ್ದಾರೆ. ಎಲ್ಲ ನಮ್ಮ ಅಮ್ಮನ ಪ್ರಕಾರನೇ ಸಿಂಪಲ್ಲಾಗಿ ಶಾಸ್ತ್ರಗಳು ನಡೀತಾ ಇದ್ದಾವೆ. ಈಗ ನನ್ನ ತಮ್ಮ ಹಚ್ಚುತ್ತಾ ಇದ್ದಾರೆ. ನನ್ನ ತಮ್ಮಂಗೆ ಪಂಚೆ ಇರಲಿಲ್ಲ, ಅದಕ್ಕೆ ಟವಲ್ ಕೊಟ್ಟಿದ್ದೀನಿ, ಏನು ಅನ್ಕೋಬೇಡಿ. ಅವರು ಪಂಚೆ ಕೇಳಿದ್ರು, ಪಂಚೆ ಇರಲಿಲ್ಲ, ಅದಕ್ಕೆ ಅವರು ಟವಲ್ ಸುತ್ತಕೊಂಡು ಶಾಸ್ತ್ರ ಮಾಡ್ತಾಯಿದ್ದಾರೆ. ಮಾವ ಸೊಸೆ, ನನ್ನ ದೊಡ್ಡ ತಮ್ಮ ಇವರು, ಸರ್ವೆ ಇಂಜಿನಿಯರ್. ನೋಡಿ, ಮಾವನ ಹತ್ರನೂ ಅರಿಶಿನ ಶಾಸ್ತ್ರ ಮಾಡಿಸ್ಕೊಂಬಿಟ್ಲು ನನ್ನ ಮಗಳು. ನನ್ನ ಮಗಳಿಗೆ ಎಲ್ಲರ ಆಶೀರ್ವಾದನೂ ಸಿಕ್ಕಿದೆ, ಹಿರಿಯರ ಆಶೀರ್ವಾದನೂ ಸಿಕ್ಕಿದೆ, ಮುತ್ತೈದರ ಆಶೀರ್ವಾದನೂ ಸಿಕ್ಕಿದೆ. ನನಗೆ ಎಲ್ಲರೂ ಬಂದಷ್ಟು ಸಂತೋಷ ಆಗ್ತಾಯಿದೆ. ನೆಕ್ಸ್ಟು ಲಕ್ಷ್ಮಿ ಅವರು ಅರಿಶಿನ ಹಚ್ಚುತ್ತಾ ಇದ್ದಾರೆ. ಅವ್ರಿಗೆ ಈ ಥರ ಎಲ್ಲ ಶಾಸ್ತ್ರಗಳನ್ನ ಮಾಡಬೇಕು ಅಂದರೆ ತುಂಬ ಇಷ್ಟ ಅಂತೆ. ನಮ್ಮ ಅಮ್ಮಂಗೆ ತುಂಬ ಸಪೋರ್ಟಿವ್ ಆಗಿ ಎಲ್ಲ ಶಾಸ್ತ್ರದಲ್ಲೂ ಭಾಗಿಯಾಗಿದ್ದಾರೆ ಲಕ್ಷ್ಮೀ ಲಕ್ಷ್ಮಿ. ನೆಕ್ಸ್ಟು ನಮ್ಮಮ್ಮಿ ಹಚ್ಚುತ್ತಾ ಇದ್ದಾರೆ. ನಮ್ಮಮ್ಮಿ ಅಂದರೆ ನಮ್ಮ ಅಮ್ಮನ ತಂಗಿಯವರು, ಕೊನೆಯ ತಂಗಿ. ನನಗೆ ಅಮ್ಮನ ಸ್ಥಾನ ತುಂಬಿದ್ದಾರೆ. ನನಗೆಲ್ಲ ಇವರೇನೆ, ಅಮ್ಮ ಅತ್ತೆ ಇವರೇ ಇಬ್ಬರು ನನಗೆ ಮಮ್ಮಿಗಳು. ನೋಡಿ, ಎಲ್ಲ ಶಾಸ್ತ್ರನೂ ಸಿಂಪಲ್ಲಾಗಿ ಇವ್ರು ಹೇಳಿರೋ ಪ್ರಕಾರನೇ ನಡೆದಿದೆ. ಸಿಂಪಲ್ಲಾಗಿ ಎಲ್ಲ ಶಾಸ್ತ್ರನೂ ನಡೆಸ್ಕೊಟ್ಟಿದ್ದಾರೆ ಮಮ್ಮಿ. ಈಗ ಅತ್ತೆ ಹಚ್ಚುತ್ತಾ ಇದೆ, ನಮ್ಮ ಮುದ್ದು ಅತ್ತೆ ಇದು. ನೆಕ್ಸ್ಟು ಅಂಕು ಹಚ್ಚುತ್ತಾ ಇದ್ದಾಳೆ. ಮನೆಯವರೆಲ್ಲ ಅರಿಶಿನ ಹಚ್ಚಿ ಆಯಿತು. ಲಾಸ್ಟಲ್ಲಿ ನಾನು ಫೋಟೋ ತಕ್ಕೊಳ್ಳೋಣ ಅಂತ ಹೋದೆ. ನನ್ನ ಮಗಳು ನನಗೂ ಅರಿಶಿನ ಹಚ್ಬಿಟ್ಲು. ನನಗೂ ಹಚ್ಚು ಹಚ್ಚು ಅಂದರು, ನಾನು ಹಚ್ಚಲಿಲ್ಲ. ತಾಯಿದಿರು ಶಾಸ್ತ್ರ ಮಾಡಬಾರ್ದಂತೆ, ಅದಕ್ಕೆ ನಾನು ಹಚ್ಚಲಿಲ್ಲ. ನನಗೆ ಎಲ್ಲರೂ ಬಂದಷ್ಟೇ ಖುಷಿ ಆಗ್ತಾಯಿದೆ.
ನಕ್ಷತ್ರ ಇವನು ಕುಂಡಿಸ್ಕೊಳವಲ್ಲಿ.
ಎಲ್ಲರೂ ಅರಿಶಿನ ಹಚ್ಚಿ ಆಯಿತು. ಈಗ ತಲೆಗೆ ಎಣ್ಣೆ ಹಾಕ್ತಾರೆ, ನೆತ್ತಿಗೆ ಎಣ್ಣೆ ಹಾಕೋದು, ಕೊಬ್ಬರಿ ಎಣ್ಣೆ.
ಧನು, ನೀನೊಂಚೂರು ಎಣ್ಣೆ ಹಚ್ಚಪ್ಪ.
ಅರಿಶಿನ ಹಚ್ಬಿಟ್ಟು ನೆತ್ತಿಗೆ ಎಣ್ಣೆ ಹಾಕ್ತಾಯಿದ್ದಾರೆ. ಅರಿಶಿನ ಹಚ್ಚಿದವರೆಲ್ಲ ಅವ್ರ ಮಾಮನೂ ಹಾಕ್ತಾಯಿದೆ. ಪಾಪುಗೆ ಬೇರೆ ನಿದ್ದೆ ಬಂದುಬಿಟ್ಟಿದೆ, ಅದು ಬೇರೆ ಕೈ ಬಿಡ್ತಾ ಇಲ್ಲ. ನೋಡಿ, ನನಗೂ ಹಚ್ಬಿಟ್ಲು ನನ್ನ ಮಗಳು.
ನಾನು ಹಚ್ಚಿಲ್ಲ, ಅವಳೇ ನನಗೆ ಹಚ್ಚಿದಾಳೆ. ನಮ್ಮ ಮೇಡಮ್ ಬಂದರು. ಇವರು ನಮ್ಮ ಮಕ್ಕಳು ಟೀಚರು, ಇಬ್ಬರು ಮಕ್ಕಳಿಗೂ ಟೀಚರು. ಅವ್ರ ಸ್ಟೂಡೆಂಟಿಗೆ ಫಸ್ಟ್ ಟೈಮ್ ಅಂತೆ ಮದುವೆ ಅರಿಶಿನ ಹಚ್ಚುತ್ತಾ ಇರೋದು. ನನ್ನ ಸ್ಟೂಡೆಂಟಿಗೆ ನಾನೇ ಅರಿಶಿನ ಹಚ್ಚುತ್ತಾ ಇದ್ದೀನಿ ಅಂತ ಅವರೇ ಹೇಳ್ತಾ ಇದ್ದಾರೆ. ಅವ್ರಿಗೂ ಖುಷಿಯಾಗಿದೆ. ಡಬ್ಬಲ್ ಡಬ್ಬಲ್ ಆಶೀರ್ವಾದ ಮಾಡಿದ್ದಾರೆ ನನ್ನ ಮಗಳಿಗೆ. ಹಳದಿ ಶಾಸ್ತ್ರಕ್ಕೆ ಅಂತ ಡ್ರೆಸ್ ತೊಗೊಂಬಂದಿದ್ದೆ. ನಮ್ಮ ಮಮ್ಮಿ ಬಿಲ್ಕುಲ್ ಡ್ರೆಸ್ ಹಾಕಿಸ್ಲಿಲ್ಲ. ಡ್ರೆಸ್ ಹಾಕಿಸ್ಬಿಡ್ತಾಳೆ ಅಂತ ಸೀರೆ ತೊಗೊಬಂದಿದ್ದಾರೆ ನೋಡಿ, ಸೀರೆನೇ ಉಡಿಸ್ಬೇಕಂತೆ.
ಸ್ಟೂಡೆಂಟಿಗೆ ಮದುವೆ ಮಾಡ್ತಾ ಇರೋದು.
ಸಿಂಪಲ್ಲಾಗಿ ಎಲ್ಲ ಶಾಸ್ತ್ರಗಳನ್ನು ಮಾಡಿದ್ದೀವಿ ನಮ್ಮವ್ರಿಗೆ. ನಮ್ಮ ಅಮ್ಮನ ಮೂಲಕ ನನ್ನ ತಮ್ಮ, ತಮ್ಮನ ಹೆಂಡತಿನೇ ಮೇಯ್ನು, ಅವರೇ ಮುಂದೆ ನಿಂತ್ಕೊಂಡು ಎಲ್ಲ ಶಾಸ್ತ್ರಗಳನ್ನು ಮಾಡ್ತಾ ಇರೋದು.
ಬೇಬಿ.
ನನ್ನ ಫ್ರೆಂಡು ಆಶಾ, ರೇಷನ್ ಅಂಗಡಿಯವರು ಅಣ್ಣ ಇದ್ದಾರಲ್ಲ, ಅವ್ರ ಮಿಸ್ಸಸ್ಸು, ನಿಮ್ಮಮ್ಮ ಕರೀಲಿಲ್ಲ ಅಂದರೂ ಪರವಾಗಿಲ್ಲ, ನಾನು ಬಂದೇ ಬರ್ತೀನಿ ಅಂತ ಹೇಳಿ ಬಂದಿದ್ದಾರೆ ನೋಡಿ. ನನಗಂತೂ ತುಂಬ ಖುಷಿ ಆಗ್ತೈತಿ ಒಂದು ಕಡೆ, ಇನ್ನೊಂದು ಕಡೆ ಬೇಜಾರು, ಎಲ್ಲರನ್ನೂ ಕರೆಯೋಕ್ಕಾಗಲಿಲ್ಲ ಅಂತ. ನನ್ನ ಚಿಕ್ಕ ಮಗಳು ಮದುವೆಗಾದ್ರೂ ಎಲ್ಲರನ್ನೂ ಕರೆದು ಆಶೀರ್ವಾದ ಸಿಗಲಿ ಅಂತ ಆ ದೇವರಲ್ಲಿ ಬೇಡ್ಕೋತೀನಿ.
ಮ್ಯಾಮ್, ಅಕ್ಕಿ ಹಾಕಿದ್ರಾ?
ಆರೋಗ್ಯ ಮತ್ತು ಶಕ್ತಿ ಕೊಡಲಿ ಅಂತ ಆ ದೇವರಲ್ಲಿ ಕೇಳ್ಕೊತೀನಿ.
ಇರ್ಲಿ, ಡಬಲ್ ಡಬಲ್ ಆಶೀರ್ವಾದ.
ದಯವಿಟ್ಟು ಯಾರು ಬೇಜಾರು ಮಾಡ್ಕೋಬೇಡಿ, ನನ್ನ ಮೇಲೆ ಕೋಪ ಮಾಡ್ಕೋಬೇಡಿ, ನನ್ನ ಪರಿಸ್ಥಿತಿನ ಅರ್ಥ ಮಾಡ್ಕೊಳ್ಳಿ.
ಅಲ್ಲೈತಿ ಬೇಬಿ ಕೆಳಗೆ.
ಅರಿಶಿನ ಹಚ್ಬಿಟ್ಟು ಆರತಿ ಮಾಡಿ ಅಕ್ಷತೆ ಹಾಕಿ ತಲೆಗೆ ಎಣ್ಣೆ ಹಾಕ್ದವ್ರಿಗೆಲ್ಲ ಕಂಕಣ ಕಟ್ತಾ ಇದ್ದಾರೆ ನಮ್ಮ ಗಿರ್ಜಾ ಅವರು.
ಅದೊಂದ್ಸತಿ.
ನೆಕ್ಸ್ಟು ನಮ್ಮ ಫ್ರೆಂಡ್ ಆಶಾ, ರೇಷನ್ ಅಂಗಡಿ ಓನರ್. ಅವರಿಗೆ ಮಕ್ಕಳು ಅಂದರೆ ತುಂಬ ಆಸೆ, ಪ್ರೀತಿಯಿಂದ ಬಂದಿದ್ದಾರೆ ಎಲ್ಲರೂ. ನಮಗೆ ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ನಾನು ಏನು ಹೇಳಲ್ಲ, ನನಗೇನು ಹೇಳೋಕ್ಕಾಗ್ತಾ ಇಲ್ಲ, ಆ ಥರ ಆಗ್ಬಿಟ್ಟಿದ್ದೀನಿ. ಚೆನ್ನಾಗಿ ಬಾಳಿ ಬದುಕಲಿ ಅಂತ ಆಶೀರ್ವಾದ ಮಾಡಿ. ಹೊಸ್ದಾಗಿ ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನನ್ನ ಮಕ್ಕಳು ಚೆನ್ನಾಗಿ ಬಾಳಿ ಬದುಕಲಿ ಅಂತ ಮನಸಾರೆ ಆಶೀರ್ವಾದ ಮಾಡಿ. ನನ್ನ ಚಿಕ್ಕ ಮಗಳು ಮದುವೆಗೆ ಎಲ್ಲರನ್ನೂ ಕರೆದು ಎಲ್ಲರ ಆಶೀರ್ವಾದದೊಂದಿಗೆ ಮಾಡೋಕ್ಕೆ ಶಕ್ತಿ, ಆಯಸ್ಸು, ಆರೋಗ್ಯ, ಶಕ್ತಿ ಕೊಡಪ್ಪ ಅಂತ ಆ ದೇವರಲ್ಲಿ ಬೇಡ್ಕೋತೀನಿ.
ಮೇಂಟೈನ್ ಮಾಡೋ ಶಕ್ತಿ ಕೊಡಪ್ಪ ಅಂತ ಆ ದೇವರಲ್ಲಿ ಬೇಡ್ಕೊತೀನಿ. ನೋಡಿ, ನನಗೂ ಹಚ್ಬಿಟ್ರು. ನಮ್ಮ ಗಿರ್ಜಾ ಕುಂಕುಮಕ್ಕೆ ಮಡ್ಲಕ್ಕಿಗೆಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ನಮ್ಮ ಲಕ್ಷ್ಮಿನೂ ತುಂಬ ಸಪೋರ್ಟ್ ಮಾಡಿದ್ರು, ಎಲ್ಲದರಲ್ಲೂ ಎಲ್ಲ ಶಾಸ್ತ್ರಕ್ಕೂ ಬಂದರು. ಲಕ್ಷ್ಮಿ ತುಂಬ thank you ಕಣೋ.
ಇದು ನಂದು ಸ್ಪೆಷಲ್,
ನಮ್ಮ ಮೇಡಮ್ಗೂ ಅರಿಶಿನ ಕುಂಕುಮ ಕೊಟ್ಟು ಮಡ್ಲಕ್ಕಿ ಹಾಕ್ತಾಯಿದ್ದಾರೆ.
ನಮ್ಮ ಅತ್ತೆ ಹೇಳ್ಕೊಟ್ಟಿರೋದು.
ನನಗೆ ತುಂಬ ಖುಷಿ ಆಯಿತು. ನಮ್ಮ ಮಮ್ಮಿ, ನನ್ನ ತಮ್ಮ, ತಮ್ಮನ ಹೆಂಡತಿ ಮೂಲಕ ಇಷ್ಟೆಲ್ಲ ಶಾಸ್ತ್ರಗಳು ನಡೆದೋದ್ವು.
ಅರು ಈ ಕಡೆಗೆ ನೋಡಪ್ಪ ಒಂಚೂರು.
ನಾನು ಇವನ್ನೆಲ್ಲ ಶಾಸ್ತ್ರ ಎಲ್ಲ ಮಾಡ್ತೀನಿ ಅಂತ ಅಂದ್ಕೊಂಡಿರಲಿಲ್ಲ.
ಇಲ್ಲ ಹ್ಮ್ ಈ ಕಡೆಗೆ ನೋಡಿ ಗಿರ್ಜಾ, ಈ ಕಡೆಗೆ ನೋಡಪ್ಪ, ಇಟ್ಕೊಂಡಲ್ಲಿ.
ಶಾಸ್ತ್ರ ಏನೂ ಇಲ್ಲ ಏನೂ ಇಲ್ಲ ಅಂತ ಹೇಳಿ ಎಲ್ಲ ಶಾಸ್ತ್ರನೂ ಸಿಂಪಲ್ಲಾಗಿ ಮಾಡಿದ್ದೀವಿ. ಇವರು ನಮ್ಮ ಫ್ರೆಂಡು ಯಶೋಧ, ಯಶು ಅಂತ.
ಹಂಗೆ
ಲಕ್ಷ್ಮಿ ಅವ್ರಿಗೆ ಈಗ ನೆಕ್ಸ್ಟು
ಕುತ್ಕೊಳಕ್ ಜಾಗ ಐತೆ ಇಲ್ಲ ನೋಡ್ದೆ.
ಈಗ ಎಲ್ಲರೂ ನನ್ನ ಮಗಳಿಗೆ ಅರಿಶಿನ ಅರಿಶಿನ ಹಚ್ಚಿ ಆಯಿತು. ಲಾಸ್ಟಲ್ಲಿ ಎಲ್ಲರಿಗೂ ಅರಿಶಿನ ಕುಂಕುಮ ಕೊಟ್ಟು ಮಡ್ಲಕ್ಕಿ ಕೊಟ್ಟು ನಮಸ್ಕಾರ ಮಾಡ್ಕೋತಾ ಇದ್ದಾರೆ.
ಇರಿ, ಲಾಸ್ಟಿಗೆ ಪೋಸ್ ಕೊಡ್ತಾರೆ. ಆ ಹಿಡ್ಕೊಳ್ಳ ಗಿರ್ಜಾ, ಹಿಡ್ಕೊಳಪ್ಪ. ಈ ಕಡೆ ನೋಡೋರು.
ಎಲ್ಲರಿಗೂ ತುಂಬ thanks. ನನ್ನ ಮಗಳಿಗೆ ಮುತ್ತೈದರ ಆಶೀರ್ವಾದ, ಹಿರಿಯರ ಆಶೀರ್ವಾದ, ಮನೆಯವರ ಎಲ್ಲರ ಆಶೀರ್ವಾದನೂ ಸಿಕ್ಕಿದೆ. ನೋಡಿ, ಅಂಕುಗೂ ಅರಿಶಿನ ಹಚ್ಚ್ರಿ ಅಂತ ಗಲಾಟೆ ಮಾಡ್ತಾ ಇದ್ದಾರೆ ಇವರು. ನಾನು ಅವಳಿಗೆ ಅರಿಶಿನ ಹಚ್ಚಿದ್ರೆ ಅವಳು ಮನೆಗೆ ಬರೋ ಹಾಗಿಲ್ಲ, ಅವ್ರ ಜೊತೆನೇ ಇರಬೇಕು, ಇಲ್ಲಿ ನಾನು ಒಬ್ಬಳೇ ಇರ್ತೀನಿ ಅಂತ ನಾವು ಅಂಕುಗೆ ಅರಿಶಿನ ಹಚ್ಚಿರ್ಲಿಲ್ಲ.
ಲಕ್ಷ್ಮಿ ಹಿಡ್ಕೊಳ್ಳ, ಈ ಕಡೆ ತಿರುಗ್ರಿ.
ನನ್ನ ತಮ್ಮನ ಪಾಪು ಕರೆಸ್ಕೊಂಡಿದ್ವಿ, ಅದಕ್ಕೆ ಹಚ್ಚೋಣ ಅಂತ. ಅದು ಏನು ಮಾಡಿದ್ರು ಕುತ್ಕೊಂಡ್ಲೇ ಇಲ್ಲ ಅರಿಶಿನಕ್ಕೆ.
ಅರು ಅಲ್ಲಿ ರಾಯಿಗೊಂದ್ಸಲ ಇದು ರಾಯಿಗೊಂದ್ಸಲ ನೋಡ್ರಿ ಅಲ್ಲಿ. ರಾಯಿ ಫೋಟೋ ಹೊಡಿತಿಲ್ಲ ನಾವ ಹೊಡ್ಕೊಡುವ.
ಈಗ ಅಂಕುನ್ ಕೂರಿಸ್ಕೋತಾರೆ, ನಾನು ಒಬ್ಬಳೇ ಇರಬೇಕು ಮೂರು ದಿನ ಮನೇಲಿ, ನನ್ನ ಜೊತೇಲಿ ಯಾರೂ ಇಲ್ಲ.
ಹಾ, ಆ ಕಡೆ ಆಯ್ತು.
ಅವರು ಅರಿಶಿನ ಹಚ್ಚಿದವ್ರು ಬರಂಗಿಲ್ವಂತೆ, ಗಂಡು ಹೆಣ್ಣು ಜೊತೆಗೆ ಬರಬೇಕು ಅರಿಶಿನ ಹಚ್ಚಿದ್ರೆ. ಅವಳಿಗೂ ಹಚ್ಬಿಟ್ರು ಎಲ್ಲರೂ ಸೇರ್ಕೊಂಡು. ನಮ್ಮದೇನು ನಡೆಯೋದಿಲ್ಲ ಹಿರಿಯರ ಮುಂದೆ, ಹಿರಿಯರು ಏನು ಹೇಳ್ತಾರೋ ಅದೇ ಶಾಸ್ತ್ರ, ಅದ್ರ ಪ್ರಕಾರನೇ ನಡಿಬೇಕು.
ಹಿಂದಕ್ಕೂ
ನಮ್ಮ ಅಂಕುಗೂ ಅಷ್ಟೇ ಬಲಗಾಲು ಇಟ್ಬಿಟ್ಟು ಹಸೆ ಮಣೆ ಮೇಲೆ ಕುತ್ಕೊಳ್ಳಪ್ಪ ಅಂತ ಹೇಳ್ಕೊಡ್ತಾ ಇದ್ದಾರೆ.
ತಡಿ ತಡಿ ತಡಿ.
ನನ್ಗೆ ಅಂಕು ಕೂರಿಸ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ, ಕೂರಿಸ್ಬಿಟ್ರು. ನನ್ನ ಮಗಳಿಗೂ ಎಲ್ಲರ ಆಶೀರ್ವಾದನೂ ಸಿಕ್ತು. ಒಂದು ಕಡೆ ಖುಷಿ, ಇನ್ನೊಂದು ಕಡೆ ಒಬ್ಬಳೇ ಇರಬೇಕಲ್ಲ ಅಂತ ಬೇಜಾರಾಯಿತು ಅಷ್ಟೇ, ಇನ್ನೇನಿಲ್ಲ. ಮನೆಯವ್ರು ಯಾರೂ ಉಳ್ಕೊಳ್ಳಿಲ್ಲ. ಅರ್ಶಿನ ಹಚ್ಚಿ ಕಂಕಣ ಬಿಚ್ಚೋವರೆಗೂ ಅವರು ಮತ್ತೆ ನಮ್ಮ ಮನೆಗೆ ಬರೋ ಹಾಗಿಲ್ಲ, ಅವ್ರ ಜೊತೆನೇ ಇರಬೇಕು ಅಂಕು. ನಾನು ಏನೇನೋ ಅಂದ್ಕೊಂಡಿದ್ದೆ, ಅದು ಏನೇನೋ ಆಗೋಯ್ತು. ಇರಲಿ, ಏನು ಮಾಡೋಕ್ಕಾಗಲ್ಲ. ಶಾಸ್ತ್ರ ಮಾಡಿದ ಮೇಲೆ ಎಲ್ಲದನ್ನು ಪಾಲಿಸಲೇಬೇಕು, ಹಿರಿಯರ ಮಾತು ಕೇಳಲೇಬೇಕು.
ನನ್ನ ದೊಡ್ಡ ಮಗಳಿಗೆ ಹೇಗೆಲ್ಲ ಅರಿಶಿನ ಹಚ್ಚಿ ಆರತಿ ಮಾಡಿ ಎಲ್ಲ ನೆತ್ತಿಗೆಲ್ಲ ಎಣ್ಣೆ ಹಾಕಿದ್ರು, ಸೇಮ್ ಅಂಕುಗೂ ಅಂಕು ಪಿಳ್ಳೆಗೂ ಸೇಮ್ ಅದೇ ಥರನೇ ಆರತಿ ಮಾಡಿ ಆಶೀರ್ವಾದ ಮಾಡ್ತಾ ಇದ್ದಾರೆ. ನೆಕ್ಸ್ಟು ಯಶೋಧ ಅವರು, ಇವ್ರು ಬರ್ತಾರೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ನನಗಂತೂ ತುಂಬ ಖುಷಿ ಆಗ್ತಾ ಇದೆ. ಎಲ್ಲರೂ ಬಂದಷ್ಟೇ ಸಂತೋಷ ಆಗ್ತಿದೆ. ಇನ್ನೊಂದು ಕಡೆ ಏನು ಮಾತಾಡೋಕ್ಕೂ ಆಗ್ತಾ ಇಲ್ಲ, ಆ ಥರ ಆಗ್ಬಿಟ್ಟಿದ್ದೀನಿ. ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ವಿಷಯ ಗೊತ್ತಾಗಿದ್ದ ತಕ್ಷಣ ಅವರೂ ಹೊರಟು ಬಂದಿದ್ದಾರೆ. ನನಗಂತೂ ಇಷ್ಟಕ್ಕೊಂದು ಖುಷಿ ಯಾವತ್ತೂ ಆಗಿಲ್ಲ. ಎಷ್ಟು ಖುಷಿ ಆಗ್ತೈತೋ ಅಷ್ಟೇ ದುಃಖನೂ ಆಗ್ತಾಯಿದೆ. ಏನು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಮಾತೇ ಬರ್ತಾ ಇಲ್ಲ ನನಗೆ. ಇವರೆಲ್ಲರ ಪ್ರೀತಿ ಎಷ್ಟು ಇದೆ ನಮ್ಮ ಮೇಲೆ. ಈ ಥರ ಪ್ರೀತಿ ಮಾಡೋರು ಎಲ್ಲಿ ಸಿಗ್ತಾರೆ? ಎಲ್ಲದಕ್ಕೂ ಅದೃಷ್ಟ ಮಾಡಿರಬೇಕು. ನಾನು ನನ್ನ ಮಕ್ಕಳು ಅದೃಷ್ಟ ಮಾಡಿದ್ದೀವಿ. ದೇವರು ಒಂದು ಕಡೆ ಕಿತ್ಕೊಂಡ್ರೆ ಇನ್ನೊಂದು ಕಡೆ ಕೊಡ್ತಾನೆ ಅನ್ನೋದಕ್ಕೆ ಇದೇ ಸಾಕ್ಷಿ. ನಮ್ಮ ರೋಯಿ ನೋಡಿ ಏನು ಸೈಲೆಂಟಾಗಿ ನಿಂತಿದ್ದಾನೆ.
ಅಷ್ಟ್ರು ಒಂದ್ಸಲ ಎಲ್ಲಾರು ಹಿಡ್ಕೊಂಡ್ ಬೆಳಗ್ ಬಿಡ್ರಿ, ಅವ್ರಿಬ್ರು ಕೂರ್ಸ್ಬಿಟ್ಟು.
ಕ್ಯಾಮ್ರಾಮ್ಯಾನ್ ಅವರೇ, ಮನೇಲೇ ಕ್ಯಾಮ್ರಾ ಇದೆ, ಅದನ್ನೇ ತಗೊಂಬಂದಿದ್ದಾರೆ ಫಂಕ್ಷನ್ಗೆ.
ಬಾರ ಕೈತಕ್ಕ ಲಕ್ಷ್ಮಿ.
ನೋಡಿ ಫೋಟೋ ವೀಡಿಯೋಸ್ ಎಲ್ಲ ಅವ್ರಿಗೆ ವಹಿಸ್ಬಿಟ್ಟಿದ್ದೀವಿ, ಅವರೇ ವಹಿಸ್ಕೊಂಡ್ಬಿಟ್ಟಿದ್ದಾರೆ ಫೋಟೋಸು ವೀಡಿಯೋಸ್ ಎಲ್ಲ ನಂದು ಅಂತ.
ರೋಯಿ ಹೊಡ್ಕೊ ಫೋಟೋ ಹೊಡ್ಕೊಳ್ವಾ?
Thank you ರೋಯಿ. ನಮ್ಮ ಚಿನ್ನಿ ಗುಂಡ ಮಾತ್ರ ನನ್ನ ಮಕ್ಳಿಗೆ ಅರಿಶಿಣನೇ ಹಚ್ಲಿಲ್ಲ, ಅವ ಎದ್ರುಕೊಂಡು ಹತ್ರಕ್ಕೆ ಬರಲಿಲ್ಲ. ಈ ಶಾಸ್ತ್ರ ಎಲ್ಲ ಮೇ ಹದಿನಾರನೇ ತಾರೀಕು ಶುಕ್ರವಾರ ನೈಟು ನೈಟಲ್ಲಿ ಒಂದು ದಿನದಲ್ಲಿ ಮಾಡಿರೋಂಥ ಶಾಸ್ತ್ರಗಳು. ಮೊದಲನೇ ಶಾಸ್ತ್ರ ಚಪ್ರದ ಪೂಜೆ, ಎರಡನೇದು ಅಕ್ಕಿ ರಾಶಿ ಪೂಜೆ, ಇದು ಮೂರನೇದು ಅರಿಶಿನ ಶಾಸ್ತ್ರ, ಮತ್ತು ನೈಟು ಮೆಹಂದಿ ಶಾಸ್ತ್ರ ಇದೆ. ಒಂದೇ ನೈಟಲ್ಲಿ ನಾಲ್ಕು ಶಾಸ್ತ್ರಗಳನ್ನ ಮುಗಿಸಿದ್ದೀವಿ
ಇರು ಬಂಗಾರಿ, ಐದ್ ನಿಮಿಷ.
ನೋಡಿ. ಎಲ್ಲ ಮುತ್ತೈದೆಯರು ನನ್ನ ಚಿಕ್ಕ ಮಗಳಿಗೆ ಆರತಿ ಮಾಡಿ ಆಶೀರ್ವಾದ ಮಾಡಿ ಆಯಿತು.
ಹ್ಞೂ
ಇವತ್ತು ಐಸ್ ಕ್ರೀಮ್ ಇಲ್ಲ, ಮುದ್ದೆ ಊಟ. ಹೋಗಂಗಿಲ್ಲ. ಇಲ್ಲೇ ಮುದ್ದೆ ಮಾಡಿದಾರೆ ನೋಡಪ್ಪ, ರಾಗಿ ಮುದ್ದೆ.
ನಮ್ಮ ರೋಯಿ ಎಲ್ಲರದು ಫೋಟೋ ಹೊಡ್ಕೋತಾ ಇದ್ದಾರೆ ನೋಡಿ.
ನಿಂತ್ಕೊಳ್ರಿ, ಯಾರ್ಯಾರು ಅರ್ಶಿನ ಹಚ್ಚಿದ್ರು?
ಅರಿಶಿನ ಹಚ್ಚಿದವ್ರದ್ದೆಲ್ಲರೂ ಫೋಟೋ ಮತ್ತು ವೀಡಿಯೋಗೆ ನಿಲ್ಲಿಸಿದ್ದು.
ಲಕ್ಷ್ಮಿ, ಗಿರ್ಜಾ, ಅಷ್ಟು ನಿಂತ್ಕೊಳ್ರಪ್ಪ.
ನನಗೆ ಸ್ವೀಟ್ ಮೆಮೊರಿ, ಲೈಫ್ ಲಾಂಗ್ ಈ ಮೆಮೊರಿನ ಮರೆಯೋಕ್ಕಾಗಲ್ಲ.
ಗಿರ್ಜಾ ಅತ್ತೆ, ಅಜ್ಜಿ ಇಲ್ಲ,
ಮಮ್ಮಿ, ಅತ್ತೆ
ಅತ್ತೆ ನಿಂತ್ಕೊಳ್ರತ್ತೆ.
ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು.
ಕವರ್ ಆಗುತ್ತೆ ಮಗ್ನೆ, ಕವರ್ ಆಗುತ್ತಾ?
ಇಷ್ಟೆಲ್ಲ ಶಾಸ್ತ್ರಗಳು ನೆರವೇರಿದ್ದು ನಮ್ಮ ಮಮ್ಮಿಯಿಂದ.
ರೈ ರೈ ಕವರ್ ಆಗುತ್ತಾ? ಧನು, ನೀನು ಹೋಗು ಧನ, ಯಾಕೆ pant?
Mummy mummy I love you mummy, I love you Girija, I love you Tammu, all of you. Next ನೋಡಿ, ಶಾಸ್ತ್ರ ಎಲ್ಲ ಮುಗಿದ್ಮೇಲೆ ಚಪ್ರದಡಿಲಿ ನೀರು ಉಯ್ಬೇಕು ಅಂತಾರೆ, ಅದು ಇದೇನೆ. ನಾಲ್ಕು ಮೂಲೆಗೂ ಬಾಳೆಹಣ್ಣು ಪಲ್ಲಾರ ಎಲ್ಲ ಇಟ್ಬಿಟ್ಟು ಬಿಸಿನೀರನ್ನ ಮೂರು ಸಲ ಈ ಥರ ಚಿಮುಕಿಸ್ತಾರೆ ಎಲ್ಲರೂ. ಯಾರ್ಯಾರು ಅರಿಶಿನ ಹಚ್ಚಿರ್ತಾರೆ ಎಲ್ಲರೂ ಈ ಥರ ಚಿಮುಕಿಸ್ತಾರೆ. ನೋಡಿ, ನಾನು ಬಚ್ಚಲ ಮನೇಲಿ ನೀರು ಆನ್ ಮಾಡಿ ಬಂದಿದ್ದೀನಿ, ಬಿಸಿನೀರು. ನಮ್ಮದು ಗ್ಯಾಸ್ ಗೀಸರ್.
ಚಪ್ರದಡೆ ನೀರ್ ಹಾಕೋದಂದ್ರೆ ಇದೇನಾ?
ಇಲ್ಲಿ ಎಲ್ಲರೂ ನೀರು ಚಿಮ್ಸಿ ಆಯಿತು. ಚಪ್ರದ ಅಡಿಲಿ ನೀರು ಹಾಕೋದು ಅಂದರೆ ಇದೇನೆ. ಅರ್ಶಿಣದ ನೀರು ಉಯ್ತಾರಲ್ಲ, ಅದು ಇದೇನೆ. ನಾನು ಮನೆ ಬಾಗಿಲಿಗೆ ಹಾಕಿಸ್ಕೊಂಡಿದ್ದೀನಿ ಚಪ್ರನ ಸಿಂಪಲ್ಲಾಗಿ. ಹೇಗಿದೆ ಚಪ್ರ ಕಮೆಂಟ್ ಮಾಡಿ. ಯಾರು ಏನು ಹೇಳ್ತಾನೇ ಇಲ್ಲ. ಈಗ ಕಳ್ಸದ ಸಮೇತನೇ ಅವಳಿಗೆ ಆರತಿ ಮಾಡಿ ಒಳಗೆ ಕರ್ಕೊಳ್ತೀವಿ
ಇರ ಮಾಮ ಹೋಗಿ, ಮಾಮ ಹೋಗಿ ನಿಂತ್ಕೋ ನಿಂತ್ಕೋ, ಮಾಮ ಹೋಗಿದ್ರು.
ಸೀದಾ ಬಚ್ಚಲ ಮನೆ. ಈಗ ಎಲ್ಲ ಬಚ್ಚಲ ಮನೆಯಲ್ಲಿ ಎಲ್ಲರೂ ಮೂರು ಮೂರು ಚೆಂಬು ನೀರು ಉಯ್ತಾರೆ. ನೀರು ಉಯ್ದ್ಬಿಟ್ಟು ನೀರು ಇದ್ದರೆ ಮುಗೀತು. ಇಲ್ಲಿಗೆ ಅರಿಶಿನ ಶಾಸ್ತ್ರ ಮುಗೀತು. ನೆಕ್ಸ್ಟು ಮೆಹಂದಿ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.